ಅವರು ಭಾಳ ಒಳ್ಳೆ ಕೆಲಸ ಹೋರಾಟ ಮಾಡಿದ್ದಾರೆ. ಯಾಕೆಂದರೆ ನೋಡಿ, ಇವತ್ತು TV channel ಮೀಡಿಯಾದವರು ಯಾರೋ ಒಂದು ಸೆಲೆಬ್ರಿಟಿನೋ ಅಥವಾ ಏನೋ ಒಂದು ರಾಜಕಾರಣಿನೋ ಹೋದರೆ ಅವ್ರ ಬಗ್ಗೆನೇ ಹೈಲೈಟ್ ಮಾಡಿ ಮಾಡಿ ತೋರಿಸ್ತಾರೆ. ಇವತ್ತು ಈ ಬಡ ಜನಗಳನ್ನ ಈ ಅಲೆಮಾರಿ ಜನರು ಕೇಳೋರೇ ಇಲ್ಲ. ಈ ಪರಿಸ್ಥಿತಿಲಿದ್ದಾರೆ, ಯಾರೂ ಕೇಳೋರಿಲ್ಲ ಇವತ್ತು. ನಮಸ್ಕಾರ. ಶ್ರೀ ಶರಣ ನುಲಿಯ ಚಂದಯ್ಯ, ಅಖಿಲ ಕರ್ನಾಟಕ ಕೊರಮ ಕೊರಚ ಮಹಿಳಾ ಸಂಘದಿಂದ ಅಧ್ಯಕ್ಷೆ ಚಂದ್ರಿಕಾ BN ಮಾತಾಡೋದು. ಇವತ್ತಿನ ಘಟನೆ ಏನಪ್ಪ ಅಂದರೆ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ಹಳ್ಳಿನಲ್ಲಿ ಅಲ್ಲಿ ಅಲೆಮಾರಿ ಜನದ ಮನೆಗಳಿಗೆಲ್ಲ ಗುಡಿಸಲುಗಳಿಗೆಲ್ಲ ಬೆಂಕಿ ಬಿದ್ದಿದೆ. ಅದು ನೋಡಿ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ರೂಪಶ್ರೀ, ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ರೂಪಶ್ರೀ ಅವರು ಆ ವಿಡಿಯೋನ ಗ್ರೂಪಿಗೆ ಹಾಕಿದ್ರು. ತಕ್ಷಣ ನಾನು ನೋಡಿದೆ. ಅದನ್ನು ನೋಡಿಬಿಟ್ಟು ಭಾಳ ನೋವಾಯಿತು. ಅದನ್ನು ಒಂದು ಏನೂ ಇಲ್ಲ, ಅವರು ಮನೆ ಇಲ್ಲ, ಬಟ್ಟೆ ಇಲ್ಲ, ಬುಕ್ಕು ಪಾಪ. ನಿನ್ನೆ ಎಲ್ಲಿ SLC exam start ಆಗಿದೆ, 12 ಮಕ್ಕಳಿದ್ದಾರೆ. ಅವ್ರ ಭವಿಷ್ಯ ಏನಾಗಬೇಕು ಇವತ್ತು? ಅದು ಈ ಪ್ರಧಾನ ಕಾರ್ಯದರ್ಶಿಯಾದ ರೂಪಶ್ರೀ ಅವ್ರಿಗೆ ಹೇಳಿದೆ, ನೋಡಮ್ಮ ಅದು ಏನು ಸಮಸ್ಯೆ ಇದೆ ನೋಡು, ಅದನ್ನು ನಾವು ಗಂಭೀರವಾಗಿ ತಗೊಂಡು ಹೋರಾಟ ಮಾಡೋಣ ಅಂತ ಹೇಳಿದೆ. ಅವರು ತಕ್ಷಣ ಇವರಿಗೆ ಫೋನ್, ಅವರು ಭಾಳ ಒಳ್ಳೆ ಕೆಲಸ ಹೋರಾಟ ಮಾಡಿದ್ದಾರೆ. ಯಾಕೆಂದರೆ ನೋಡಿ, ಇವತ್ತು TV channel ಮೀಡಿಯಾದವರು ಯಾರೋ ಒಂದು ಸೆಲೆಬ್ರಿಟಿನೋ ಅಥವಾ ಏನೋ ಒಂದು ರಾಜಕಾರಣಿನೋ ಹೋದರೆ ಅವ್ರ ಬಗ್ಗೆನೇ ಹೈಲೈಟ್ ಮಾಡಿ ಮಾಡಿ ತೋರಿಸ್ತಾರೆ. ಇವತ್ತು ಈ ಬಡ ಜನಗಳನ್ನ ಈ ಅಲೆಮಾರಿ ಜನರು ಕೇಳೋರೇ ಇಲ್ಲ. ಈ ಪರಿಸ್ಥಿತಿಲಿದ್ದಾರೆ, ಯಾರೂ ಕೇಳೋರಿಲ್ಲ ಇವತ್ತು. ಹಂಗಾಗಿ ನನಗೆ ಇದು ಭಾಳ ನೋವಾಯಿತು. ಹಂಗಾಗಿ ನನ್ನ ಪ್ರಧಾನ ಕಾರ್ಯದರ್ಶಿಗೆ ಹೇಳಿದೆ. ಅವರು ತಕ್ಷಣ ತಗೊಂಡು TV ಅವ್ರಿಗೂ ಒಂದು ತುಂಬ ಹೃದಯ ಧನ್ಯವಾದ ಹೇಳಬೇಕು. ಮತ್ತು ಪ್ರಧಾನ ಕಾರ್ಯದರ್ಶಿ ನಮ್ಮ ರೂಪಶ್ರೀ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ, ತುಂಬ ಹೃದಯದ ಧನ್ಯವಾದಗಳು. ಹಾಗಾಗಿ ಇವತ್ತು ನಾನು ಅವ್ರಿಗೆ ಏನಾರು ನ್ಯಾಯ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅಲ್ಲಿ ಶಾಸಕರಾದ ಸುರೇಶ್ ಬಾಬು ಸರ್ ಹತ್ರನೂ ನಾನು ಮಾತಾಡಬೇಕು. ಅವರು ಇವತ್ತು ಅಸೆಂಬ್ಲಿ ನಡೀತಾ ಇರೋದ್ರಿಂದ ಅವರು ಭಾಳ ಬ್ಯುಸಿ ಇರ್ತಾರೆ, ಹಾಗಾಗಿ ಅವ್ರನ್ನ ಭೇಟಿ ಮಾಡ್ತೀನಿ. ಮತ್ತು ಅಲೆಮಾರಿ ಅಧ್ಯಕ್ಷರಾದಂಥ ಜಿ ಪಲ್ಲವಿ ಮೇಡಮ್ ಅವ್ರನ್ನು ನಾನು ಇವರು ಮಾಹಿತಿ ಕೊಟ್ಟು ಇವ್ರಿಗೆ ಏನಾದ್ರು ಸಹಾಯ ಮಾಡಲೇಬೇಕು ಅಂತ ನಾನು ಕೇಳ್ಕೊತೀನಿ ಅವ್ರಿಗೆ. ಮತ್ತು ಇನ್ನೊಬ್ಬರು ಅಲೆಮಾರಿ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಆದರ್ಶ್ ಯಲ್ಲಪ್ಪ ಸರ್ನು ಅವ್ರನ್ನೂ ಭೇಟಿ ಮಾಡಬೇಕು. ಅವ್ರಿಗೂ ಈ ಮಾಹಿತಿ ಕೊಟ್ಟು ಅವ್ರಿಗೇನಾದ್ರು ನ್ಯಾಯ ಕೊಡಿಸ್ಬೇಕು. ನಾನು ನಿರಂತರವಾಗಿ ಹೋರಾಟ ಮಾಡಲೇಬೇಕು ಇವ್ರಿಗೋಸ್ಕರ. ನನಗೆ ಭಾಳ ನೋವಾಗಿದೆ ಇದು ನೋಡಿ. ಮನೆ ಇಲ್ಲ, ಮಕ್ಕಳಿಗೆ ಓದೋಕ್ಕೆ ಬುಕ್ಕಿಲ್ಲ, ಬೆಳಕಿಲ್ಲ, ಲೈಟಿಲ್ಲ, ಏನು ಅವ್ರದ್ದು. ಆಮೇಲೆ BO channel ಅವರು ಪಾಪ BU sir ಹತ್ರ ಎಲ್ಲ ಮಾತಾಡಿದ್ದಾರೆ. ಅವರು ಬ್ಯುಸಿ ಇದ್ದಾರೆ ಇದ್ರೆ ಅವ್ರಿಗೆ ಬುಕ್ಕು ಪೆನ್ನು ಅದೆಲ್ಲ ಕೊಡಿಸಿದ್ದಾರೆ. ಮತ್ತು ಹಾಸ್ಟ್ಲ್ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಷ್ಟು ಮಾತಾಡಿ ನಾನು ನನ್ನ ನಿರ್ಧಾರನ ನಿಮಗೆ ಹತ್ರ ಹಂಚ್ಕೊಂಡಿದ್ದೀನಿ. ನೀವೆಲ್ಲ ಸಹಕಾರ ಮಾಡಬೇಕು, ದಯವಿಟ್ಟು ನಾನು ಸಹಕಾರ ಕೇಳ್ತೀನಿ. ಅವರಿಗೆ ಒಂದು ನ್ಯಾಯ ಕೊಡಬೇಕು. ಹಂಗೆ ಇರೋರಿಗೆ ಆ ಥರ ಇರೋರಿಗೆ ನಾವು ಸಹಾಯ ಮಾಡಬೇಕೇ ಹೊರತು ಊಟ ಇಲ್ಲದೆ ಇರೋರು, ಬಟ್ಟೆ ಇಲ್ಲದೆ ಇರೋರು ಬಟ್ಟೆ ಕೊಡಬೇಕು, ಊಟ ಇರೋದು ಊಟ ಕೊಡಬೇಕೇ ಹೊರತು ಹೊಟ್ಟೆ ತುಂಬಿರೋರಿಗೆ ಯಾವತ್ತೂ ಏನೂ ಕೊಡೋಕ್ಕೆ ಹೋಗಬಾರ್ದು, ಬೆಲೆ ಇರಲ್ಲ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ನಾನು ಕೇಳ್ಕೊತೀನಿ ನಮ್ಮ ಅಲೆಮಾರಿ ಸಹಕಾರ ಸಂಘದವ್ರಿಗೆಲ್ಲರಿಗೂ. ಧನ್ಯವಾದಗಳು.